ಸೈಕೋಸಿಸ್, ಈ ಸೈಕೋಸಿಸ್ ಮತ್ತು ಸ್ಕಿಜೋಫ್ರೆನಿಯಾ ಇದು ಎರಡನ್ನೂ ಹಲವು ಸಾರಿ ಇಂಟರ್ಚೇಂಜಬಲ್ ಆಗಿ ಉಪಯೋಗಿಸ್ತಾರೆ. ಆದರೆ ಎಲ್ಲ ಸೈಕೋಸಿಸ್ಸು ಕೂಡ ಸ್ಕಿಜೋಫ್ರೆನಿಯಾ ಅಲ್ಲ, ಆದರೆ ಎಲ್ಲ ಸ್ಕಿಜೋಫ್ರೆನಿಯಾವು ಒಂದು ಬಗೆಯ ಸೈಕೋಸಿಸ್. ಇದನ್ನು ಜನಸಾಮಾನ್ಯರು ನೆನ್ಪಿಟ್ಕೊಳ್ಬೇಕು. ಸೊ ಈ ಸೈಕೋಸಿಸ್ ಅನ್ನುವ ಪದವನ್ನು ಯಾವಾಗ ಉಪಯೋಗಿಸ್ತೇವೆ ಅಂದರೆ, ಕೆಲವೊಮ್ಮೆ ಸಡನ್ನಾಗಿ ಅಲ್ಪ ಮಟ್ಟದ ಒಂದು ಏನೋ ಒಂದು ಒತ್ತಡ ಬಂದು ಸಡನ್ನಾಗಿ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದಂತೆ ಅವನಿಗೆ ಕಿವಿಯಲ್ಲಿ ಯಾರೋ ಮಾತಾಡಿದಾಗೆ ಆಗಲಿಕ್ಕೆ ಶುರುವಾಗುತ್ತೆ, ಅಥವಾ ಅವನಿಗೆ ಏನೋ ಒಂದು ಭ್ರಮೆಗಳು ಬರಲಿಕ್ಕೆ ಶುರುವಾಗುತ್ತೆ, ಯಾರೋ ಏನೋ ನನಗೆ ಮಾಟ ಮಾಡಿದ್ದಾರೆ, ಮಂತ್ರ ಮಾಡಿದ್ದಾರೆ ಅಂತ ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ, ಅಥವಾ ಅವನಿಗೆ ನಿದ್ರೆ ಕಡಿಮೆ ಆಗುತ್ತೆ, ಮತ್ತೆ ದೊಡ್ಡ ದೊಡ್ಡದು ಮಾತಾಡಲಿಕ್ಕೆ ಶುರು ಮಾಡ್ತಾನೆ, ನನಗೆ ದೇವರ ಶಕ್ತಿ ಇದೆ ಅಂತ ಹೇಳ್ತಾನೆ, ನಾನೊಂದು ಭೂತ ಅಂತ ಹೇಳಲಿಕ್ಕೆ ಶುರು ಮಾಡ್ತಾನೆ, ಈ ರೀತಿ ಎಲ್ಲ ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ, ವಿಚಿತ್ರವಾಗಿ ಸಡನ್ ಆಗಿ ಬಿಹೇವ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಸೊ ಹೀಗೆ ಬಿಹೇವ್ ಮಾಡಿದಾಗ ಜನರಿಗೆ ಇವನೇನಪ್ಪ ಈ ಥರ ಇದ್ದಕ್ಕಿದ್ದಂತೆ, ಅಂದರೆ ನಾವು ನಮ್ಮ ವೈದ್ಯಕೀಯ ಶಾಸ್ತ್ರದಲ್ಲಿ ಎಬ್ರಪ್ಟ್ ಆನ್ಸೆಟ್ ಅಥವಾ ಅಕ್ಯೂಟ್ ಆನ್ಸೆಟ್ ಅಂತ ಹೇಳ್ತೇವೆ. ನೀವು ನಂಬುದಿಲ್ಲ, 24-48 ಗಂಟೆಗಳಲ್ಲಿ. ನನಗೆ ಈಗಲೂ ನೆನಪು ಬರುವುದು, ನನ್ನದೇ ನಾನು ವಿದ್ಯಾರ್ಥಿಯಾಗಿದ್ದಾಗ ನನ್ನ ಒಟ್ಟಿಗೆ ಒಂದು ಬೇರೆ ವೈದ್ಯಕೀಯ ವಿಭಾಗದಲ್ಲಿ ಕೆಲಸ ಮಾಡ್ತಿದ್ದಂಥ ಒಬ್ಬ ವಿದ್ಯಾರ್ಥಿಗೆ ಇದ್ದಕ್ಕಿದ್ದಂತೆ ಅವನು ಲಕ್ನೋಯಿಂದ ಬೆಂಗಳೂರಿಗೆ ಟ್ರೈನ್ನಲ್ಲಿ ಬರುವಾಗ ಸಡನ್ ಸರಿ ಇದ್ದ, ಟ್ರೈನ್ ಹತ್ತುವಾಗ ಸಡನ್ ಆಗಿ ಶುರುವಾಯಿತು. ಏನೇನೋ ಮಾತಾಡ್ಲಿಕ್ಕೆ ಶುರು ಮಾಡಿದ, ನಿದ್ರೆ ಕಡಿಮೆ ಆಯಿತು, ಹೆದರಿಕೆ ಶುರುವಾಯಿತು, ಏನೇನೋ ಭ್ರಮೆಗಳು ಬರಲಿಕ್ಕೆ ಶುರುವಾಯಿತು. ಇದು this is the ಒಂದು ಬಾರಿ ನೋಡುವವರಿಗೆ ಸಡನ್ ಇದೇನಪ್ಪ ಇವನು ಈ ಥರ ವಿಚಿತ್ರವಾಗಿ ಮಾಡ್ತಾನೆ ಅಂತ. ಇದನ್ನು ನಾವು ಅಕ್ಯೂಟ್ ಸೈಕೋಸಿಸ್ ಅಂತ ಹೇಳ್ತೇವೆ. ಇದು ತಟ್ಟನೆ ಬಂದಂತಹ ಚಿತ್ತವಿಕಲತೆಗಳು ಅಂತ ಸಡನ್ ಆಗಿ ಬರುತ್ತೆ. ಸೊ ಇದು ಹಲವು ಸಂದರ್ಭಗಳಲ್ಲಿ ನಾನು ನನ್ನ ಒಂದು ವೈದ್ಯಕೀಯ ಜೀವನದಲ್ಲಿ ನೋಡಿರುವುದೇನೆಂದರೆ, ಇಂಥದನ್ನು ಬೇಗ ಗುರುತು ಹಿಡಿದು ಬೇಗ ಚಿಕಿತ್ಸೆ ಕೊಟ್ಟರೆ ಅವರು ಸಾಮಾನ್ಯ ಜೀವನಕ್ಕೆ ಮರಳಬಹುದು. ಎಷ್ಟೋ ಸರಿ ಅವರಿಗೆ ಕೇವಲ 6 ತಿಂಗಳು 1 ವರ್ಷ ಚಿಕಿತ್ಸೆಯಲ್ಲಿ ನಿಂತು ಹೋಗ್ಬಿಡುತ್ತೆ. ಸೊ ಇದು ಯಾಕೆ ಬರುತ್ತೆ? ಹಲವು ಸಾರಿ ಇದು ಕೆಲವು ಒತ್ತಡಗಳಿಂದ ಬರುತ್ತೆ. ಇನ್ಫ್ಯಾಕ್ಟ್ ಈ ಹಿಂದೆ ನಮ್ಮ ಪುರಾತನ ಮಾನಸಿಕ ಆರೋಗ್ಯ ಶಾಸ್ತ್ರವನ್ನು ಇದು ಮಾಡಿದಂತಹ ಹಲವು ಪಾಶ್ಚಾತ್ಯ ವೈದ್ಯರುಗಳಲ್ಲಿ ಕಾರ್ಲ್ ಜಾಸ್ಪರ್ಸ್ ಅಂತಿದ್ರು. ಅವನು ಹೇಳುವ ಪ್ರಕಾರ ರಿಯಾಕ್ಟಿವ್ ಸೈಕೋಸಿಸ್ ಅಂತ, ಏನಾದರೂ ಒತ್ತಡಗಳಿದ್ರೆ, ಅಂದರೆ ಈ ಒತ್ತಡಗಳ ಬಗ್ಗೆನೇ <coughs> ಮಾತಾಡ್ತಾ ಇರ್ತಾರೆ ಅವರು. ಈಗ ಕೆಲಸ ಕಳ್ಕೊಂಡ್ರು, ಸೊ ಯಾರೋ ನನಗೆ ಮಾಟ ಮಾಡಿ ನನ್ನ ಕೆಲಸವನ್ನು ತೆಗೆದುಬಿಟ್ರು, ಯಾರೋ ನನಗೇನೋ ತೊಂದರೆ ಮಾಡ್ತಾ ಇದ್ದಾರೆ, ನಾನು ಕೆಲಸ ಮಾಡ್ದಂಗೆ ಮಾಡ್ತಾ ಇದ್ದಾರೆ, ನನಗೆ ನನ್ನ ಬಗ್ಗೆ ನಾನು ಕೆಲಸದಲ್ಲಿ ನಿರುಪಯೋಗಿ ಅಂತ ಎಲ್ಲರೂ ಮಾತಾಡ್ತಿದ್ದಾರೆ, ಅಂದರೆ ಆ ಒತ್ತಡದ ಬಗ್ಗೆನೇ ಮಾತಾಡ್ತಾರೆ. ಇದನ್ನು ನಾವು ರಿಯಾಕ್ಟಿವ್ ಸೈಕೋಸಿಸ್ ಅಂತ ಕರಿತೇವೆ.
ಸೊ ಇನ್ನು ಕೆಲವೊಮ್ಮೆ ಸಡನ್ ಬದಲಾವಣೆಗಳು, ಬೆಳಿಗ್ಗೆ ಒಂಥರ ಇರ್ತಾನೆ, ಬೆಳಿಗ್ಗೆ ಬಹಳ ಮಾತಾಡೋದು, ಬಹಳ ಧೈರ್ಯ, ಸಂಜೆ ಆಗುವಾಗ ಕುಗ್ಗಿ ಕೂತ್ಕೊಳ್ಳೋದು, ನನಗೆ ಜೀವನವೇ ಬೇಡ, ನನ್ನ ಬಗ್ಗೆ ಎಲ್ಲರೂ ಮಾತಾಡ್ತಿದ್ದಾರೆ, ನಾನು ಸಾಯ್ತೇನೆ ಅನ್ನೋದು. ಇದನ್ನು ನಾವು ಪಾಲಿಮಾರ್ಫಿಕ್ ಪಿಕ್ಚರ್ ಅಂತ ಕರಿತೇವೆ. ಇನ್ನು ಕೆಲವರಿಗೆ, ನಾನು ನಿಮಗೆ ಹಳೆಯ ವಿಡಿಯೋ ಒಂದು ನೋಡಿರ್ಬೋದು, ಈ ಸ್ಕಿಜೋಫ್ರಿನಿಯಾ ಬಗ್ಗೆ ಹೇಳಿದ್ದೆ. ಸ್ಕಿಜೋಫ್ರಿನಿಯಾ ಥರದ ಸಿಂಪ್ಟಮ್ಗಳೇ, ಯಾರೋ ನನಗೆ ನನ್ನ ತಲೆಯನ್ನು ಕಂಟ್ರೋಲ್ ಮಾಡ್ತಿದ್ದಾರೆ, ನನ್ನ ತಲೆಗೆ ಚಿಪ್ ಹಾಕಿದ್ದಾರೆ, ನಾನು ಏನು ಯೋಚನೆ ಮಾಡ್ತೇನೋ ಅದೆಲ್ಲ ಎಲ್ಲರಿಗೂ ಬೇರೆಯವರಿಗೆ ಗೊತ್ತಾಗ್ತಾ ಇದೆ, ಈ ರೀತಿ ಎಲ್ಲ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಹೀಗೆ ಈ ಅಕ್ಯೂಟ್ ಸೈಕೋಸಿಸ್ ಅನ್ನುವುದು ಬೇರೆ ಬೇರೆ ರೀತಿಯಲ್ಲಿ ಪ್ರಕಟಗೊಳ್ಳಬಹುದು. ಒತ್ತಡಗಳನ್ನು ಬಗ್ಗೆ ಒತ್ತಡದ ಮಾತುಗಳನ್ನೇ ಆಡುವುದು, ಇಲ್ಲವೇ ಸಡನ್ ಪಿಕ್ಚರ್ ಚೇಂಜ್ ಆಗುವುದು, ಬೆಳಿಗ್ಗೆ ಒಂಥರ ಮಧ್ಯಾಹ್ನ ಒಂಥರ ಇರುವುದು, ಇಲ್ಲ ಸ್ಕಿಜೋಫ್ರಿನಿಯಾದಂತೆ ಪ್ರಕಟಗೊಳ್ಳುವುದು. ಇದು ಮೆದುಳಿನಲ್ಲಿ ನರವಾಹಕಗಳ ಬದಲಾವಣೆ. ನಾನು ಆಗಲೇ ಹೇಳಿದೆ ಅಲ್ಲ ನಿಮಗೆ, ಈ ಡೋಪಮಿನ್ ಮತ್ತು ಸೆರೆಟೋನಿನ್ ಅಂತ ಈ ಕೆಮಿಕಲ್ಸ್ಗಳ ಬದಲಾವಣೆಯಿಂದಲೇ ಉಂಟಾಗುತ್ತೆ ಅಂತ ರಿಸರ್ಚ್ ಹೇಳುತ್ತೆ. ಇವು ಚಿಕಿತ್ಸೆಗೆ ಬಹಳ ಚೆನ್ನಾಗಿ ಸ್ಪಂದಿಸುವಂಥ ಸೈಕೋಸಿಸ್ಗಳು. ಅದಕ್ಕೋಸ್ಕರ ನಾನು ಇದ್ರ ಬಗ್ಗೆ ಹೇಳ್ತಾ ಇದ್ದೇನೆ. ನಿಮ್ಮ ನಿಮ್ಮ ಊರಿನ ಮನೋವೈದ್ಯರುಗಳು, ಖಾಸಗಿ ಇದ್ರೂ ಇರ್ಬೋದು, ಸರ್ಕಾರಿ ಸ್ತರದಲ್ಲಿ ಇರ್ಬೋದು. ಇವತ್ತು ಸರ್ಕಾರ ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಮಾನಸಿಕ ಆರೋಗ್ಯ ವಿಭಾಗ ಇದೆ. ನ್ಯಾಷನಲ್ ರೂರಲ್ ಹೆಲ್ತ್ ಮಿಷನ್ನಲ್ಲಿ ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ಕೂಡ ಈ ಮಾನಸಿಕ ಆರೋಗ್ಯ ವಿಭಾಗ ಇದೆ. ಆದ್ರಿಂದ ನೀವು ಏನು ತಿಳ್ಕೊಳ್ಬೇಕು ಅಂದ್ರೆ, ಈ ಮಾನಸಿಕ ಆರೋಗ್ಯ ಚಿಕಿತ್ಸೆ ಏನಿದೆ ಇದನ್ನ ಮಾನಸಿಕ ಆರೋಗ್ಯ ಚಿಕಿತ್ಸೆಯನ್ನ ಸರಿಯಾದ ರೀತಿಯಲ್ಲಿ ಸಿಗುವ ಹಾಗೆ ನಿಮ್ಮ ಯಾರಿಗಾದರೂ ಎಸ್ಪೆಷಲಿ ಅಕ್ಯೂಟ್ ಸೈಕೋಸಿಸ್ ಇದ್ದಂತಹ ಸಂದರ್ಭಗಳಲ್ಲಿ ಅವರಿಗೆ ಸರಿಯಾದ ಚಿಕಿತ್ಸೆ ಸಿಗುವ ಹಾಗೆ ಮಾಡಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಸೊ ನಾನು ನಿಮ್ಗೆ ಏನು ಹೇಳ್ತಾ ಇದ್ದೇನೆ ಅಂದರೆ, ಈ ಮಾನಸಿಕ ಆರೋಗ್ಯ ಸಮಸ್ಯೆಗಳು ಇರುವಾಗ ಈ ಸಮಸ್ಯೆಗಳಿಗೆ ನಾವು ಸರಿಯಾದ ಚಿಕಿತ್ಸೆಯನ್ನ ಮನೋವೈದ್ಯರ ಹತ್ರ ಕರ್ಕೊಂಡು ಹೋಗ್ಬೇಕು. ಬಹಳಷ್ಟು ಜನರಲ್ಲಿ ಒಂದು ತಪ್ಪು ನಂಬಿಕೆ ಇದೆ, ಅವನು ಒತ್ತಡದ ಬಗ್ಗೆ ಮಾತಾಡ್ತಾ ಇದ್ರೆ ಅವನಿಗೆ ಕೌನ್ಸೆಲಿಂಗ್ ಮಾಡಿದ್ರೆ ಈ ಕಾಯಿಲೆ ಗುಣ ಆಗ್ತದೆ. ಇಲ್ಲ, ಈ ಅಕ್ಯೂಟ್ ಸೈಕೋಸಿಸ್ ಅನ್ನುವಂಥ ಇದು ಸಮಸ್ಯೆ ಏನಿದೆ, ಇಲ್ಲಿ ಮಾತ್ರೆ ಚಿಕಿತ್ಸೆ ಅತಿ ಅಗತ್ಯ. ದಯವಿಟ್ಟು ಅದನ್ನ ನೆನ್ಪಿಟ್ಕೊಳ್ಳಿ. ಈ ಮಾತ್ರೆ ಚಿಕಿತ್ಸೆ ಇಲ್ಲಿ ಫಸ್ಟ್ ಲೈನ್ ಸ್ಕಿಜೋಫ್ರಿನಿಯಾ ಇರ್ಬೋದು, ಅಕ್ಯೂಟ್ ಸೈಕೋಸಿಸ್ ಇರ್ಬೋದು, first line of treatment is ಮಾತ್ರೆ ಚಿಕಿತ್ಸೆ. ದಯವಿಟ್ಟು ತಿಳ್ಕೊಳ್ಬೇಕು. ಈ ಮಾತ್ರೆ ಚಿಕಿತ್ಸೆ ಆದ ಮೇಲೆ ಹಲವಾರು ಜನರಿಗೆ ಕೌನ್ಸಿಲಿಂಗ್ ಕೂಡ ಬೇಕಾಗುತ್ತೆ. ಯಾಕಂದ್ರೆ ಅವ್ರಿಗೆ ಸಮಸ್ಯೆಗಳು ಬಂದಿರುತ್ತೆ. ಈ ಚಿತ್ತವಿಕಲತೆಯಿಂದ ಅವರು ಸ್ವಲ್ಪ ವಿಕ್ಷಿಪ್ತವಾಗಿ ಏನೇನೋ ಮಾತಾಡ್ತಿರ್ತಾರೆ, ಅದರಿಂದಾಗಿ ಅವರು ಏನೋ ಸಮಸ್ಯೆಗಳನ್ನು ಅನುಭವಿಸಿರ್ತಾರೆ, ಜೀವನದಲ್ಲಿ ಹೊಂದಾಣಿಕೆಯ ಸಮಸ್ಯೆಗಳು ಬಂದಿರುತ್ತೆ. ಆ ಹೊಂದಾಣಿಕೆಯ ಸಮಸ್ಯೆಗಳನ್ನು ಸರಿಪಡಿಸಲಿಕ್ಕೆ ನಾವು ಚಿಕಿತ್ಸೆ ಕೊಡಬೇಕಾಗತ್ತೆ, ಅದು ಕೌನ್ಸಿಲಿಂಗ್. ಆದರೆ ಕೌನ್ಸಿಲಿಂಗ್ ಮೇನ್ ಸ್ಟೇ ಅಲ್ಲ, ಮಾತ್ರೆ ಚಿಕಿತ್ಸೆ ಬಹಳ ಮೇಯ್ನ್ ಆಗಿ ಈ ಕಾಯಿಲೆಯಲ್ಲಿ ಕೊಡಬೇಕಾದಂಥದ್ದು. ಆಮೇಲೆ ಹಲವಾರು ಜನ ಈ ಕಾಯಿಲೆಯಿಂದ ಗುಣಮುಖರಾಗಿ ಅವರು ಸಮಾಜದಲ್ಲಿ ಜೀವನವನ್ನ ನನ್ನ ಹಾಗೆ ನಿಮ್ಮ ಹಾಗೆ ಮಾಡಲಿಕ್ಕೆ ಸಾಧ್ಯವಿದೆ. ದಯವಿಟ್ಟು ಇದನ್ನು ನೀವು ಗಮನಿಸಬೇಕು. ಈ ಕಾಯಿಲೆಗೆ ಸರಿಯಾದ ಚಿಕಿತ್ಸೆ, ಇದು ನಾವು ಆಂಟಿ ಸೈಕೋಟಿಕ್ಸ್ ಅಂತ ಹೇಳ್ತೇವೆ. ಇವು ಬಹಳ ಜನರಲ್ಲಿ ಒಂದು ತಪ್ಪು ನಂಬಿಕೆ ಇದೆ, ಮಾನಸಿಕ ಕಾಯಿಲೆಯ ಮಾತ್ರೆಗಳು ಅಂದ್ರೆ ಅದು ನಿದ್ರೆ ಮಾತ್ರೆಗಳು, ಎಡಿಕ್ಷನ್ ಬರುವಂತ ಮಾತ್ರೆಗಳು ಅಂತ. No, it is wrong. ಮಾನಸಿಕ ಆರೋಗ್ಯ ಕಾಯಿಲೆಯ ಎಲ್ಲ ಮಾತ್ರೆಗಳು ಎಡಿಕ್ಷನ್ ಬರುವ ಮಾತ್ರೆಗಳಲ್ಲ. ಈ ಮಾತ್ರೆಗಳು ಮೆದುಳಿನಲ್ಲಿ ನಾನಾಗಲೇ ಹೇಳಿದೆ ನಿಮಗೆ, ನರವಾಹಕಗಳ ಬದಲಾವಣೆಗಳಾಗಿರುತ್ತೆ. ಆ ನರವಾಹಕಗಳನ್ನು ಸರಿಪಡಿಸಲಿಕ್ಕೆ ಕೊಡುವಂತಹ ಮಾತ್ರೆಗಳು. ದಯವಿಟ್ಟು ಇಂತಹ ಸಮಸ್ಯೆಗಳಿದ್ದಾಗ ನಿಮ್ಮ ಮನೆಯಲ್ಲಿ ಯಾರೋ ಸಡನ್ನಾಗಿ ತುಂಬ ಹೆದರ್ಕೊಂಡು ಬಿಟ್ಟಿದ್ದಾರೆ, ಸಂಶಯ ಮಾಡ್ತಾ ಇದ್ದಾರೆ, ಬೈತಾ ಇದ್ದಾರೆ, ಯಾರ್ಯಾರ್ದೋ ಮೇಲೆ ಆಪಾದನೆಗಳನ್ನು ಹಾಕ್ತಾ ಇದ್ದಾರೆ, ನನಗೆ ಮಾಟ ಮಾಡಿದ್ದಾರೆ, ಮಂತ್ರ ಮಾಡಿದ್ದಾರೆ ಅಂತ ಅಂಥವರಿಗೆ ಚಿಕಿತ್ಸೆ ಕೊಡುವುದು ಅತಿ ಅಗತ್ಯ. ದಯವಿಟ್ಟು ಅದನ್ನು ನಿಗ್ಲೆಕ್ಟ್ ಮಾಡಬೇಡಿ. ಆದಷ್ಟು ಬೇಗ ಅವರನ್ನು ನಿಮ್ಮ ಮನೆಯ ಹತ್ತಿರದ ಮಾನಸಿಕ ವೈದ್ಯರ ಹತ್ರ ಕರ್ಕೊಂಡೋಗಿ ಚಿಕಿತ್ಸೆ ಮಾಡಿಸಿ ಅಂತ ಹೇಳ್ತಾ, ನಮ್ಮ Dr. A V. Baliga ಸ್ಮಾರಕ ಆಸ್ಪತ್ರೆಯ ಮುಖ್ಯ ಗುರಿ ಮಾನಸಿಕ ಕಾಯಿಲೆಗಳ ಬಗ್ಗೆ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸಬೇಕು ಅಂತ. ಈ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಯೂಟ್ಯೂಬ್ ಮಾಧ್ಯಮ ಹಾಗೂ ಫೇಸ್ಬುಕ್ ಮಾಧ್ಯಮದಲ್ಲಿ ಇದನ್ನು ಪ್ರಕಟ ಮಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಇಷ್ಟೇ, ನೀವು ನಿಮ್ಮ ನಿಮ್ಮ ಊರುಗಳ ಮಾನಸಿಕ ಆರೋಗ್ಯ ಕೇಂದ್ರಗಳಿಗೆ ಹೋಗಿ ಇದಕ್ಕೆ ವೈಜ್ಞಾನಿಕ ಚಿಕಿತ್ಸೆಯನ್ನು ಪಡೀರಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.